ನಮಸ್ಕಾರ, Namma aduge ಚಾನಲ್ಗೆ ಸ್ವಾಗತ. ನಾ ಇವತ್ತು ಸಿಹಿ ಪೊಂಗಲ್ ಮಾಡ್ತೀನಿ. ಸಿಹಿ ಪೊಂಗಲ್ಗೆ ಏನೇನು ಬೇಕು ತೊಗೋತೀನಿ ನೋಡ್ರಿ. ಇವೆಲ್ಲ ಬೆಲ್ಲ ಒಂದು ಕಪ್ಪ, ಒಂದು ಕಪ್ ಹೆಸರು ಬೇಳೆ, ಒಂದು ಕಪ್ ಅಕ್ಕಿ, ಸ್ವಲ್ಪ ತುರಿದಿರುವ ಕೊಬ್ಬರಿ, ಏಲಕ್ಕಿ, ಗೋಡಂಬಿ, ಸ್ವಲ್ಪ ತುಪ್ಪ. ಸ್ಟವ್ ಹಚ್ಕೋತೀನಿ. ಈಗ ಕುಕ್ಕರ್ ಇಟ್ಕೊಂಡಿನಿ. ಇದು ಕುಕ್ಕರ್ ಬಿಸಿ ಅಲ್ರಿ, ಸ್ವಲ್ಪ ಕುಕ್ಕರ್ ಬಿಸಿ ಆಗ್ಯದ, ತುಪ್ಪ ಹಾಕೋತೀನಿ. ಒಂದು ಎರಡು ಸ್ಪೂನ್ ತುಪ್ಪ ಹಾಕೋತೀನಿ ರೀ, ಎರಡರಿಂದ ಮೂರು ಸ್ಪೂನ್ ಹಾಕೋತೀನಿ. ಇದು ಸ್ವಲ್ಪ ಬೇಳೆ ಅಕ್ಕಿ ಹುರ್ಕೋಬೇಕಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಆಗ್ತದ, ಸ್ವಲ್ಪ ನೋಡಿ ಹಾಕೋತೀನಿ ರೀ ತುಪ್ಪನ. ಈಗ ತುಪ್ಪ ಬಿಸಿ ಆಗ್ಯದ, ಬೇಳೆ ಹಾಕ್ತೀನಿ ನೋಡ್ರಿ. ನಾನು ಸ್ವಲ್ಪ ಬೇಳೆ ಫ್ರೈ ಮಾಡ್ಕೋತೀನಿ, ಚೆಂದಾಗಿ ಮಿಕ್ಸ್ ಮಾಡ್ಕೋತೀನಿ. ಭಾಳನೂ ಫ್ರೈ ಮಾಡೋದಿಲ್ಲ ರೀ ಇದು, ಅಷ್ಟೇ ಮೀಡಿಯಮ್, ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಸಾಕು. ಈ ಸಲ ಈ ಈ ಥರ ಹುರ್ಕೊಂಡು ಮಾಡಿದೆ ಅಂದ್ರೆ ಪೊಂಗಲ್ ಟೇಸ್ಟ್ ಬರ್ತದೆ ರೀ, ಚಂದ ಆಗ್ತದೆ ರೀ. ಇದೇ ಥರ ಮಾಡಿದೆ ಅಂದರೆ ಪೊಂಗಲ್ ಟೇಸ್ಟ್ ಬರ್ತದೆ ರೀ. ಬೇಳೆ ಫ್ರೈ ಆಗ್ಯಾವ ನೋಡ್ರಿ. ಈಗ ಅಕ್ಕಿ ಹಾಕೋತೀನಿ ನೋಡ್ರಿ. ಒಂದು ಬೌಲ್ ಅಕ್ಕಿ ಹಾಕೋತೀನಿ. ಯಾವ ಬೌಲಿಲೆ ಬೇಳೆ ತೊಗೊಂಡಿದ್ದು ಅದೇ ಬೌಲಿಲೇ ಅಕ್ಕಿ ತೊಗೊಂಡಿನಿ. ಎರಡು ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಅಕ್ಕಿ ಬೇಳೆ ಎಲ್ಲ ಫ್ರೈ ಆಗ್ಯಾವ ನೋಡ್ರಿ. ಈಗ ನೀರು ಹಾಕೋತೀನಿ. ಇದ್ರಲ್ಲೇ ಐದು ಬಟ್ಲು ನೀರು ಹಾಕೋತೀನಿ ರೀ. ಐದು ಬಟ್ಲು ಹಾಕೋತೀನಿ ರೀ ನೀರು. ಒಂದು ಜರ ಮೆತ್ತಗೆ ಕುದ್ರೆ ಚಂದ ಆಗ್ತದೆ ರೀ ಅದು. ಮಿಕ್ಸ್ ಮಾಡ್ತೀನಿ ರೀ. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು ರೀ ಅದಕ್ಕೆ. ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ನೋಡ್ರಿ. ಸ್ವೀಟ್ ಮಾಡೋದ್ರಿಂದ ಸ್ವಲ್ಪ ಉಪ್ಪು ಹಾಕಿದ್ರೆ ಟೇಸ್ಟ್ ಬರ್ತದೆ ರೀ. ಒಂದು ಸ್ವಲ್ಪ ಹಾಕೊಂಡಿನಿ ರೀ. ಮಿಕ್ಸ್ ಮಾಡ್ತೀನಿ ರೀ. ಈಗ ಮಿಕ್ಸ್ ಮಾಡೀನಿ ರೀ. ಈಗ ಕುಕ್ಕರ್ ಮೂರು ಸೀಟಿ ಅಲ್ರಿ, ಮುಚ್ಚಿಡ್ತೀನಿ. ಮೂರು ವಿಸಿಲ್ ಅಲ್ರಿ ಇದೀಗ. ಮೂರು ವಿಸಿಲ್ ಆಗ್ಯಾವ, ಅವು ಹೋಗ್ಯಾವ ನೋಡ್ರಿ. ಕುಕ್ಕರ್ ತಕ್ಕೋತೀನಿ ಈಗ. ನೋಡ್ರಿ ಎಷ್ಟು ಚಂದ ಬೆಂದದ ನೋಡ್ರಿ. ಹ್ಞೂ ಅಕ್ಕಿ ಬೇಳೆ ಎಲ್ಲ ಚಂದ ಬೆಂದದ ಈಗ. ಹ್ಞೂ ಹ್ಞೂ ಮಿಕ್ಸ್ ಮಾಡ್ತೀನಿ ರೀ. ಈಗ ಬೆಲ್ಲ ಹಾಕೋತೀನಿ, ಬೆಲ್ಲ ಹಾಕೋತೀನಿ ನೋಡ್ರಿ. ಬೆಲ್ಲ ಹಾಕಿ ಇದ್ರಲ್ಲಿ ಒಂದು ಕಪ್ಪು ಬೆಲ್ಲ ಹಾಕ್ಕೊಂಡಿನಿ. ಮಿಕ್ಸ್ ಮಾಡ್ಕೋತೀನಿ. ಸ್ಟವ್ ಹಚ್ಕೋತೀನಿ.
ಇದು ಬೆಲ್ಲದೆಲ್ಲ ಕರಗಲ್ರಿ ಈಗ ಇದ್ರ ಜೊತೆ ಅಕ್ಕಿ ಬೇಳೆ ಬೆಲ್ಲ ಎಲ್ಲ ಚಂದ ಮಿಕ್ಸ್ ಆಗ್ಬೇಕ್ರಿ. ಈಗ ಇದೊಂದು ಐದು ನಿಮಿಷ ಕುದಿಸ್ಕೊತೀನಿ ರೀ. ಈ ಥರ ಆಗ್ಯದ ನೋಡ್ರಿ, ಎಲ್ಲ ಸಕ್ಕ ಬೆಲ್ಲ ಎಲ್ಲ ಕರಗ್ಯದ. ಒಂದು ಐದು ನಿಮಿಷ ಕುದಿಸ್ಕೊಂಡು ನಾನು ಎಲ್ಲ ಚಂದಾಗಿ ಕೂಡ್ಕೊಂಡದ. ಈಗ ನೀವು ಸಕ್ಕರೆ ಇಷ್ಟ ಆಗ್ತಿತ್ತಂದ್ರೆ ಸಕ್ಕರೆ ಹಾಲು ಹಾಕಿನೂ ಮಾಡ್ಕೊಬೋದು. ಬೆಲ್ಲ ಹಾಕಿದ್ರೆ ಹಾಲು ಹೊಡಿತ ಅಂಥೇಳಿ ಹಾಲು ಹಾಕಲ್ರಿ ನಾ. ಸಕ್ಕರೆ ಯೂಸ್ ಮಾಡಿ ಮಾಡೋರು ಹಾಲು ಹಾಕಿ ಮಾಡ್ಕೊಬೋದು ಪೊಂಗಲ್. ಈಗ ಒಗ್ಗರಣೆ ಹಾಕೋತೀನಿ ರೀ. ಒಂದು ಪಾತ್ರೆ ಇಟ್ಕೊಂಡೀನಿ, ಬಿಸಿ ಆಗ್ಯದ. ಈಗ ತುಪ್ಪ ಹಾಕೋತೀನಿ. ತುಪ್ಪ ಹಾಕೊಂಡ್ರೆ ಚಂದ ಆಗ್ತದ್ರಿ ಇದು ಪೊಂಗಲ್. ಒಂದು ಮೂರು ಸ್ಪೂನ್ ಹಾಕ್ಕೊಂಡೆ ನಾನು. ತುಪ್ಪ ಬಿಸಿ ಆಗ್ಯದ, ಗೋಡಂಬಿ ಹಾಕೋತೀನಿ ರೀ. ಸ್ವಲ್ಪ ಗೋಡಂಬಿ ಫ್ರೈ ಮಾಡ್ಕೋತೀನಿ. ಗೋಡಂಬಿ ಫ್ರೈ ಆಗ್ಯಾವ ನೋಡ್ರಿ. ಇದು ಏಲಕ್ಕಿನ ಕಾಳು ಹೆಚ್ಚಿಟ್ಕೊಂಡಿದ್ದಲ್ರಿ, ಸಿಪ್ಪೆ ಹಾಕೋತೀನಿ. ಅದು ಕಾಳು ಅದ್ರೊಳಗೆ ಹಾಕ್ತೀನಿ. ಇದು ಕೊಬ್ಬರಿ ಸ್ವಲ್ಪ ಫ್ರೈ ಮಾಡ್ಕೋತೀನಿ, ಸ್ವಲ್ಪ ರೀ. ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕಿದು ಆಗ್ಯದ ನೋಡ್ರಿ. ಇದು ಸಾಕು, ಇಷ್ಟೇ, ಭಾಳ ಏನು ಬ್ಯಾಡ್ರಿ. ಸ್ಟವ್ ಬಂದ್ ಮಾಡ್ತೀನಿ ರೀ. ಈಗ ಇದೇನು ಅಕ್ಕಿ ಬೇಳೆ ಬೆಲ್ಲ ಎಲ್ಲ ಕುದಿಸಿಟ್ಟಿನಲ್ರಿ, ಇದಕ್ಕೆ ಹಾಕೋತೀನಿ ರೀ ಒಗ್ಗರಣೆ ಮಾಡೋದು. ಈಗ ನೋಡಿರಿ, ಈ ಥರ ಹಾಕಿ ಚಂದ ಮಿಕ್ಸ್ ಮಾಡ್ಕೋತೀನಿ ರೀ. ಈ ಥರ ಮಾಡಿದ್ರೆ ಪೊಂಗಲ್ ಭಾಳ ಟೇಸ್ಟ್ ಆಗ್ತದೆ ರೀ. ಏಲಕ್ಕಿ ಪೌಡ್ರ್ ಇಷ್ಟು ಹಾಕೋತೀನಿ ನೋಡಿರಿ. ಚಂದ ಮಿಕ್ಸ್ ಮಾಡ್ಕೋಬೇಕು ರೀ. ನೋಡಿರಿ, ಈ ಥರ ಮಾಡಿದೆ ಅಂದ್ರೆ ಪೊಂಗಲ್ ಭಾಳ ಟೇಸ್ಟ್ ಆಗ್ತದೆ ರೀ, ತಿನ್ಲಕ್ಕೂ ಇಷ್ಟ ಆಗ್ತದ. ಪ್ರತಿ ಸಂಕ್ರಮಣಕ್ಕೆ ಮಾಡೇ ಮಾಡ್ತಾರೆ ಇದು ಪೊಂಗಲ್. ಪೊಂಗಲ್ ರೆಡಿ ಆಗ್ಯದ, ಸರ್ವ್ ಮಾಡ್ಕೋತೀನಿ ನೋಡ್ರಿ. ಈಗ ನಾ ನಮ್ಮ ಮಗಳಿಗೆ ಟೇಸ್ಟ್ ಮಾಡಕ್ಕೆ ಕೊಡ್ತೀನಿ ರೀ ಪೊಂಗಲ್.
ಈ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.